ಯೂಟ್ಯೂಬ್ ಮಂದಿಗೆ ಏನಪ್ಪಾ ಅಂದ್ರೆ, ಎಷ್ಟು ಜನ ಯೂಟ್ಯೂಬ್ ಚಾನಲ್ದಾಗಿ ಸದ್ಯ ನೋಡತ್ತಾರಲ್ಲ, ಯೂಟ್ಯೂಬ್ ಟಿಪ್ಸ್ಗಳು ನಾವು ಕೊಡ್ತೇವು. ಹಂಗೆ ನಮ್ಮ ಉತ್ತರ ಕರ್ನಾಟಕ ಮಂದಿ ಯಾರ್ಯಾರು ಫೇಮಸ್ ಅದಾರಲ್ಲ ಅವ್ರ ಬಗ್ಗೆನೂ ಹೇಳಿರ್ತೇವು. ಒಟ್ಟು ನಮಗೆ ಸಪೋರ್ಟ್ ಮಾಡೋ ಜನ ಎಲ್ಲ ನಮ್ಮ ಲೈವ್ ಸ್ಟ್ರೀಮನ್ನು ನೋಡ್ತಿರ್ಬೋದು ಅಂತ ನಾ ಅನ್ಕೊಂಡನು. ಲೈವ್ ಸ್ಟ್ರೀಮ್ದಾಗ ಎಷ್ಟು ಜನ ಬಂದರಿ ಗೊತ್ತಿಲ್ಲ, ಆದರೆ ಈ ವಿಡಿಯೋ ಎಷ್ಟು ಜನ ನೋಡ್ತಾರೆ ಅನ್ನೋದು ಗೊತ್ತಿಲ್ಲ. ಯೂಟ್ಯೂಬ್ ಹೆಲ್ಪಿಂಗ್ ವಿಡಿಯೋ ಮಾಡ್ಬೇಕಂತೇಳಿ ನಂದು ಭಾಳ ದಿವ್ಸದಿಂತ್ರ ಕನಸ. ಆದ್ರೆ 5 ವರ್ಷದಿಂತ್ರ ಯೂಟ್ಯೂಬ್ದಾಗ ವಿಡಿಯೋ ಮಾಡಿ ಹಾಕಿದಾಗ ಒಂದು ಲೆಕ್ಕಕ್ಕೆ ಚಾನಲ್ ಬಂದೈತೆ ನಾ ನಿಮ್ಮ ಸಪೋರ್ಟ್ದಿಂತ್ರನ. ಈ ವಿಡಿಯೋ ಒಬ್ಬರ ಬಂದು ನೋಡ್ರು ನನಗೆ ಖುಷಿ ಆಕತಿ. ನಮ್ಮ ಉತ್ತರ ಕರ್ನಾಟಕ ಮಂದಿ ನಮ್ಮನ್ನು ಬೆಳೆಸಿದಾರಂತೇಳಿ ನಾವು ತಿಳ್ಕೊಬೇಕಾಕತಿ. ಬೆಳೆಸಿದಾರ ಮತ್ತೆ ಇಲ್ಲ ಅನ್ನೋದಿಲ್ಲ. ಎಷ್ಟು ಜನ ಈ ವಿಡಿಯೋ ನೋಡಿದ್ರಿ ನಮಗೆ ಗೊತ್ತಿಲ್ಲ ಅಣ್ಣ. ನಿಮ್ಮ ಕಡೆಯಂತ್ರ ನಾವು ಬೆಳೆದಿದ್ದು. ಉತ್ತರ ಕರ್ನಾಟಕ ಮಂದಿ ಬೆಳೆಸ್ತಾರಲ್ಲ ಅಟ ಸಾಕಣ ನಮಗೆ. ಒಬ್ಬರ ನೋಡ್ರು ಸಾಕ, ಎಷ್ಟು ಮಂದಿ ನೋಡ್ರು ಸಾಕ. ಲೈವ್ ಸ್ಟ್ರೀಮ್ ಮಾಡ್ಬೇಕನ್ನೋ ಸಂಬಂಧ ಬಂದವು. ನಮ್ಮವ್ರನ ಅಂತೇಳಿ ನೋಡ್ಬೇಕಾಕತಿ. ಅಕೌಂಟ ಫ್ರೀಸ್ ಆಗೈತಿ, ವಿಡಿಯೋ ಟ್ರೆಂಡಿಂಗ್ದಾಗ ಹೋಗ್ಬೇಕಾಗೈತೆ ಅಣ್ಣ. ಅದಕ್ಕೋಸ್ಕರ ಸ್ವಲ್ಪ ಲೈವ್ ಸ್ಟ್ರೀಮನ್ನು ಮಾಡ್ಬೇಕಾಕೈತಿ ನಾವ. ಲೈವ್ ಸ್ಟ್ರೀಮ್ ಅದಕ್ಕೆ ಮಾಡತ್ತವಣ್ಣ. ಎಷ್ಟು ಜನ ಲೈವ್ ಸ್ಟ್ರೀಮ್ ಮಾಡಿದ್ರೆ ಗೊತ್ತಿಲ್ಲ. ನಾವು ಗುಟ್ಕಾ ತಿನ್ನೋ ಮಂದಿ ಎಟ್ಟಾರು ಗುಟ್ಕಾದವ್ರ. ಎಷ್ಟು ಜನ ನಮ್ಮ ಗುಟ್ಕಾ ತಿನ್ನೋ ಮಂದಿಯನ್ನು ನಮ್ದು ಲೈವ್ ನೋಡಿದಾರೋ ಇಲ್ಲೋ, ಲೈವ್ ನೋಡಿದಂಥವ್ರಿಗೂ ಚಲೋ ಆಗತ್ತಂತಂತವನು. ಎಷ್ಟು ಜನ ನಮ್ದು ಗುಟ್ಕಾ ತಿನ್ನೋ ಮಂದಿ ನಮ್ದು ನೋಡಿದಾರಲ್ಲ ನೋಡ್ರಿ, ಅವ್ರಿಗೂ ಬೇಯಕ್ಕೆ ಹೋಗ್ಬ್ಯಾಡ್ರಿ, ಗುಟ್ಕಾ ತಿಂತಲ್ಲ ನರಸಿಂಹ ಅಂತೇಳಿ. ಮತ್ತು ನೆಕ್ಸ್ಟ್ ಲೈವ್ ಸ್ಟ್ರೀಮ್ ಬರ್ನು ನಿಮ್ಗೆ ಏನೋ ಸಪೋರ್ಟ್ ಇದ್ದು ನಮ್ಮ ಲೈವ್ ಸ್ಟ್ರೀಮ್ದಾಗ ನೋಡಿದವ್ರಿಗೆ ಎಲ್ಲರಿಗೂ ಧನ್ಯವಾದಗಳು. ಮತ್ತು ಮುಂದಿನ ವಿಡಿಯೋಕ್ಕೆ ಬರ್ತಾನ ನಾ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋರು ಮಾಡಿರಿ, ಬೇರೆದವ್ರ ಚಾನಲ್ ಕೂಡ ಬೆಳ್ಸಕ್ಕೆ ಸಪೋರ್ಟ್ ಮಾಡೋನು ಅಂತ ಹೇಳ್ತಾನೆ. ಲಾ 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 ಲಾ. ಚೆಲುವೆ ಬಂದು ಕೇಳ್ತೀನಿ ಇಲ್ಲ ಅಂತ.